Hi, hello, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ತುಂಬ ತಿಂಗಳುಗಳ ನಂತರ ಮಲ್ಲಿಗೆ ಹೂವು ಮುಡ್ತಿದ್ದೀನಿ. ಕಾರಣ ಬಂದು ಹಬ್ಬಕ್ಕೆ ಹೋಗ್ತಾಯಿದ್ದೀವಿ, ನಮ್ಮ ತಂದೆ ಊರಿಗೆ ಹೋಗ್ತಾಯಿದ್ದೀವಿ. ಅದಕ್ಕೋಸ್ಕರ ಮಲ್ಲಿಗೆ ಹೂವು ಅಮ್ಮ ತಗೋ ಮುಡ್ಕೊ ಅಂತ ಕೊಟ್ಟರು. ಅದಕ್ಕೆ ಅಯ್ಯೋ ಬೇಡಮ್ಮ ಅಂತ ಅಂದೆ, ಅಮ್ಮ ಕೇಳಲಿಲ್ಲ. ಯಾಕೆಂದರೆ ಕೂದಲೆಲ್ಲ ಸುಮ್ಮನೆ ಕಟ್ಟಾಗುತ್ತೆ, ಕೂದಲೆಲ್ಲ ಸುತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಮುಡಿಯೋದಿಲ್ಲ ನಾನು ಜಾಸ್ತಿ. ಆಮೇಲೆ ಕೊಟ್ಟರು, ಚೆನ್ನಾಗಿತ್ತು, ಅದಕ್ಕೆ ಮುಡ್ಕೊಂಡೆ. ನೋಡಿ, ನಮ್ಮ ತಮ್ಮನಿಗೆ ವೀಡಿಯೋ ಮಾಡು ಅಂತ ಅಂದೆ, ಅವನು ಈ ರೀತಿ ಮಾಡ್ದ ನೋಡಿ. ಪಾಪ ನಮ್ಮಮ್ಮ ಅವರೇ ಕೆಲಸ ಮಾಡ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ಕೊಂಡು ಕೂತಿದ್ದೀನಿ. <laughs> ಹಾಂ, ಹೀಗೆ ದಾರಿ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಊರ ಹತ್ರ ಹತ್ರ ಬಂದಾಗ ಇದು ಕೊಂಡಕ್ಕೆ ಹೋಗೋ ಗಾಡಿ, ಅಂದರೆ ಕೊಂಡಕ್ಕೆ ಸೌದೆ ತೊಗೊಂಡು ಹೋಗ್ತಾ. ಅರೆ, ನಮ್ಮೂರು ಬಂದೇ ಬಿಡ್ತು. ನಮ್ಮೂರು ಬಂದು ಅಕ್ಕೂರು, ಚನ್ನಪಟ್ಟಣದ ಹತ್ರ ಇದೆ. ನೋಡಿ, ಎಷ್ಟು ಲೈಟ್ಸ್ ಎಲ್ಲ ಹಾಕಿ ಎಷ್ಟು ವಿಜೃಂಭಣೆಯಿಂದ ಮಾಡಿದರು ಅಂದರೆ ಸೂಪರಾಗಿತ್ತು. ದಾರಿ ಉದ್ದಕ್ಕೂ ಲೈಟ್ಸ್ಗಳು. ಎಲ್ಲ ಊರಲ್ಲೂ ಹಿಂಗೇನೆ ಏನೋ, ನಮ್ಮೂರು ಅಂದಾಗ ಏನೋ ಒಂದು ಖುಷಿ ಅಲ್ವಾ? ಹಂಗೆ ಲೈಟ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ನಂದು ನನ್ನ ಮೊಬೈಲಲ್ಲಿ ಕ್ಲಾರಿಟಿ ಅಷ್ಟಾಗಿ ಬರಲ್ಲ. ಮಂಜುನಾಥ್ ಸರ್ ಬೇರೆ ಹೇಳ್ತಾಯಿದ್ರು, ಮಾ ಮಾದೇಶಂದು ರಥದ್ದು ವೀಡಿಯೋ ಮಾಡಿದ್ನಲ್ಲ, ದೇವ್ರ ಮುಖ ಕಾಣಿಸ್ತಾ ಇಲ್ವಲ್ಲ ರೀ ಅಂತ ಹೇಳಿದರು. ಏನು ಮಾಡೋದು, ನನ್ನ ಮೊಬೈಲು ಈ ರೀತಿ ಇದೆ, ತೊಗೊಬೇಕು, ಆದಷ್ಟು ಬೇಗ ಮೊಬೈಲ್ ತೊಗೊತೀನಿ, ಆ ದೇವರ ಆಶೀರ್ವಾದ ಇರಲಿ. ನೋಡಿ, ಇದೆ ನಮ್ಮೂರು ಎಂಟ್ರೆನ್ಸ್ ಇದು. ಇಲ್ಲಿಂದ ಒಳಗೆ ಹೋಗಬೇಕು. ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಹಾಡು ಬೇರೆ ಬರ್ತಾಯಿತ್ತು. ಈಗ ಹಾಡು ಬಿಟ್ಟರೆ ಆಗಲ್ಲ, ಕಾಪಿರೈಟ್ ಬಂದುಬಿಟ್ರೆ ಕಷ್ಟ ಆಗುತ್ತೆ. ಅದು ಕನ್ಫರ್ಮೇಷನು ಬೇಡ, ನನಗೆ ಅಷ್ಟು ಇದಿಲ್ಲ. ಅದು ಬಿಟ್ಟಾದಮೇಲೆ ಕಾಪಿರೈಟ್ ಅದು ಬಂತು ಅಂದರೆ ರಿಮೂವ್ ಮಾಡ್ಕೊಳ್ಳೋದು ಅದೆಲ್ಲ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನೇ ವಾಯ್ಸ್ ನೋಟ್ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಜಾತ್ರೆ ಮತ್ತು ಹಬ್ಬದ ಉತ್ಸವ ಅಂದರೆ ಹೀಗೆ ಅಲ್ವಾ? ನೋಡಿ, ಹೀಗೇ ರಾಕಸಮ್ಮ ಗುಡಿ. ಇಲ್ಲಿಂದ ಒಳಗೋದರೆ ಚೌಡೇಶ್ವರಿ ದೇವಸ್ಥಾನ. ಈಗ ನಮ್ಮ ಅಣ್ಣನ ಮನೆಗೂ ಹೊರಡ್ತಾ ಇದ್ದೀವಿ. ಇದೆ ನೋಡಿ ನಮ್ಮ ಅಣ್ಣನ ಮನೆ.
ನನಗೆ ಕೆಲಸ ಅದು ಬೇಜಾರು ಮಾಡ್ಕೋಬೇಡ.
ಅಪ್ಪ, ನಿನ್ ಕಷ್ಟ ನೋಡಿ ನಾ ಬೇಜಾರ್ ಮಾಡ್ಕೊಳ್ಳಲ್ಲ. ಇವರೇ ನಮ್ಮವ್ವ, ವಿರೂಪಾಕ್ಷಿಪುರವ್ವ ಅಂತೀವಿ, ನಮ್ಮ ಅಪ್ಪನ ತಂಗಿ. ಅಕ್ಕ ಚೆನ್ನಾಗೇ ಇಟ್ಟಿದ್ಯ ಅಕ್ಕ. ಇವರು ಚಲ್ಲಯ್ಯವರು, ನಮ್ಗೆ ಗೊತ್ತಿರೋರೆ.
ನಾನು ಸುಮಾರು ವರ್ಷ ಆಗೋಗಿತ್ತು ಕೊಂಡಕ್ಕೆ ಸೌದೆ ತರೋ ಒಂದು ವಾಡಿಕೆ ಇದೆ. ಅದನ್ನು ನೋಡಿ ಸುಮಾರು ವರ್ಷವೇ ಆಗಿತ್ತು. ಅದನ್ನು ಈ ವರ್ಷ ನಾನು ಕಂಪ್ಲೀಟ್ ಮಾಡಿಕೊಂಡೆ. ನಾನು ನೋಡಿರಲಿಲ್ಲ. ನೋಡಿ, ಈ ರೀತಿ ಈ ರೀತಿ ಬರ್ಮಾಡಿಕೊಂಡು ಕೊಂಡಕ್ಕೆ ಸೌದೆನ ಗಾಡಿಯಲ್ಲಿ ತೊಗೊಂಡೋಗ್ತಾರೆ.
ಅದನ್ನೇ ಯೂಸ್ ಮಾಡಿಗಿತ್ತ ನಂದು ಡ್ಯೂಟಿ ಇದೆಲ್ಲ ಲಾಗೌಟ್ ಮಾಡ್ಕೊಡ್ತೀನಿ ಕೊಡಿ.
ಹ್ಮ್ ಹ್ಮ್
ಸಾಕು, ಇನ್ನೆಷ್ಟು ಹಿಡಿತೀಯಾ?
ಹ್ಮ್ ಆಯ್ತು
ಮಮ್ಮಿ ಅಲ್ಲಿ ನೋಡಲ್ಲಿ ವಿಡಿಯೋ ಮಾಡಿ.
ಬಾರೋ. ಏ ಹುಡುಗ, ನಮ್ಮ ಹುಡುಗ, ಬಾ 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 ಬಾ.
ಹ್ಮ್
ಮಹೇಂದ್ರ ನಮ್ಮ ಹುಡುಗ ಇದು, ನಮ್ಮ ಹುಡುಗ ಮಹೇಂದ್ರ. ಇದು ನಮ್ಮ ಅಕ್ಕ ಲತಕ್ಕ ನೋಡಿ. ಇದು ನಮ್ಮ ತಮ್ಮ, ಗೊತ್ತಲ್ಲ.
ಯಾರಿಗೆ ಹೇಳ್ತಾ?
ಇದೇ ನಮ್ಮೂರ ದೇವಸ್ಥಾನ, ತಾಯಿ ಚೌಡೇಶ್ವರಿ ದೇವಸ್ಥಾನ. ತಾಯಿ ಚೌಡೇಶ್ವರಿ ನೋಡಿ, ನಾವು ಬರೋಷ್ಟರಲ್ಲಿ ಇಷ್ಟು ಮಟ್ಟಿಗೆ ಅಲಂಕಾರ ಮಾಡಿದರು. ಇನ್ನೂ ಅಲಂಕಾರ ತುಂಬ ಬಾಕಿ ಇತ್ತು. ಸ್ಟಾರ್ಟಿಂಗ್ ಅಲ್ವಾ, ಒಂದು ಆರು ಗಂಟೆ ಏನೋ ಆ ಟೈಮಲ್ಲಿ ಅನಿಸುತ್ತೆ. ನಮ್ಮ ತಾಯಿಯವರು ಮಾರ್ಕೆಟಿಂದ ಸಿಂಪಲಾಗಿ ಒಂದೆರಡು ಮೊಳ ಮಲ್ಲಿಗೆ ಹೂವು ಮತ್ತು ಜವನ, ತಾವರೆ ಹೂವು ಇದೆಲ್ಲ ತೊಗೊಂಡೋಗಿದ್ರು, ಕನಕಾಂಬ್ರ ಅದೆಲ್ಲ ತೊಗೊಂಡೋಗಿದ್ರು. ಅದನ್ನು ದೇವ್ರಿಗೆ ಕೊಟ್ಟು, ಇದು ಈ ದೇವರು ಬಂದು ಅಟ್ಟಿಮಾರಮ್ಮ ಅಂತ ಇಲ್ಲೇ ಚೌಡೇಶ್ವರಿ ಇದೆ ಗ ಗುಡಿಯಲ್ಲೇ ಪಕ್ಕದಲ್ಲಿದೆ. ನೋಡಿ, ಈ ರೀತಿ ಅಲಂಕಾರ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಏನೋ ಒಂದು ತೃಪ್ತಿ, ಸ್ಟಾರ್ಟಿಂಗೇ ಹೂವು ಕೊಟ್ಬಿಟ್ರೆ ಏನೋ ಒಂದು ಸಮಾಧಾನ ಅಲ್ವಾ ಅದಕ್ಕೆ.
ಇಲ್ಲ
ನಾಚಿಕೆ ಮಾಡ್ಕೊಬಾರ್ದು.
ನಾ
ನೋಡೋದೇ ಇಲ್ಲ.
ಕೈ ಇಳಿಸು ಅಮ್ಮ.
ಎಲ್ಲ ಮುಗ್ಬಿಟ್ಟು ಲೈಟಾಗಿ
ಗೊಂಬೆ ಗೊಂಬೆ ನಂದು ಯಾಕೆ ತೆಗಿತಿದ್ಯಾ?
ವ್ಲಾಗ್.
ನಿನ್
ಹಾಂ ಅಕ್ಕ, ನಡಿಯಕ್ಕ.
ನಿಂಗೂ ಸಿಗುತ್ತೆ ಬಾ.
ಮತ್ತು ವರ್ಷ ವರ್ಷವೂ ಅನ್ನದಾನ ನಡೆಯುತ್ತೆ. ಹೀಗೆ ಅನ್ನದಾನ ನಡೀತಾ ಇರ್ಬೇಕಾದ್ರೆ ಊಟಕ್ಕೆ ನಾವು ಕೂರಬೇಕು ಅಂತ ಇದ್ದೋ, ಸುಮ್ಮನೆ ಹಾಗೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಮುದ್ದೆ, ಅವರೆಕಾಳು ಗೊಜ್ಜು, ಮತ್ತು ಪಲಾವು, ಪಾಯಸ, ಹಪ್ಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು ತುಂಬ ಚೆನ್ನಾಗಿತ್ತು. ಹೇಳಬೇಕಂದ್ರೆ ನಮಗೆ ದೊಡ್ಡ ಹಬ್ಬ ಅನ್ನೋದಾದರೆ ಶಿವರಾತ್ರಿ ಹಬ್ಬನೇ, ಇದೇ ದೊಡ್ಡ ಹಬ್ಬ. ನೋಡಿ, ಇದು ಸತ್ಕೆ ಬಂದು ಚೌಡೇಶ್ವರಿ ಸತ್ಕೆ. ಹಬ್ಬದ ಕಳೆವೇ ಈ ಸತ್ತಿಗೆ. ಈಗ ನೋಡಿ ಸಿಂಪಲಾಗಿ ಹೂವು ಮುಡಿಸಿದ್ದಾರೆ. ಮತ್ತು ಮತ್ತು ದೇವರಿಗೆ ಅಲಂಕಾರ ಏನೂ ನಡೆದಿಲ್ಲ ನೋಡಿ. ಅರಿಶಿನ ಕುಂಕುಮ ಅದೆಲ್ಲ ಏನೂ ಮೂಡಿರಲ್ಲ. ಅದನ್ನೇನಿದ್ರು ಚಿಕ್ಕೆರೆ ಕರ್ಕೊಂಡೋಗಿ ದೇವರಿಗೆ ಅಲಂಕಾರ ಮತ್ತು ಹೋಮ ಹವನಗಳೆಲ್ಲ ನಡೆಸ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ದೇವ್ರನ್ನ ಚಿಕ್ಕೆರೆ ಕರ್ಕೊಂಡೋಗ್ತಾರೆ ಅಂತ ಹೇಳಿದ್ನಲ್ಲ, ಈಗ ಗರ್ಭಗುಡಿಯಿಂದ ಸತ್ಕೆನ, ಚೌಡೇಶ್ವರಿ ಸತ್ಕೆನ ಆಚೆ ತೊಗೊಂಬರ್ತಾರೆ. ಮತ್ತು ಚಿಕ್ಕೆರೆ ಕರ್ಕೊಂಡೋಗಿ ಅಲ್ಲಿ ಹೋಮ ಪೂಜೆ ಮತ್ತು ಅಲಂಕಾರ ಎಲ್ಲ ನಡೆಯುತ್ತೆ. ಗರ್ಭಗುಡಿಯಿಂದ ಚೌಡೇಶ್ವರಿ ಸತ್ಕೆ ಬರೋದು ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂದರೆ, ಆ ಟೈಮು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿರುತ್ತೆ. ನೀವು ನೋಡಿ.
ಈಗ ನೋಡಿ ದೇವ್ರ ಮನೆ ಬಾಗಿಲು ಮುಚ್ತಾ ಇದ್ದಾರೆ. ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಮತ್ತು ಮಧ್ಯದಲ್ಲಿ ಕೊಂಡ ಮತ್ತು ಸೌದೆ ಅಂತೆಲ್ಲ ಮಾತಾಡಿದ್ನಲ್ಲ ನೋಡಿ, ಆ ಕಣ್ ಕೊಂಡದ ಸೌದೆ ಎಲ್ಲ ಹೋಗ್ತಾ ಇದ್ದಿದ್ದು ಈ ಪ್ಲೇಸ್ಗೆ. ಈ ಪ್ಲೇಸ್ ಬಂದು ವೀರಭದ್ರ ದೇವಸ್ಥಾನ ಇದೆ. ದೇವಸ್ಥಾನದ ಮುಂದೆ ಕೊಂಡ ಹಾಯ್ತಾರೆ. ಬೆಳಗಿನ ಜಾವ ಆರು ಗಂಟೆ ಹಂಗೆ ಕೊಂಡ ಹಾಯ್ತಾರೆ. ಆ ಕೊಂಡ ರೆಡಿ ಮಾಡೋಕ್ಕೋಸ್ಕರ ಎಲ್ಲ ಕಡೆಯಿಂದನೂ ಇದು ಕೊಂಡ ಸೌದೆಗಳು ಬರುತ್ತೆ. ಹಂಗೆ ಅದನ್ನು ಆವಲ್ಲೇ ವಿಡಿಯೋ ಮಾಡಿದ್ನಲ್ಲ ನೋಡಿ, ಅದೇನೆ ಇಲ್ಲಿ ಕೊಂಡ ನಡೀತಾ ಎಲ್ಲ ದೇವರು ಎತ್ತಷ್ಟಲ್ಲಿ ಇಲ್ಲಿ ಕೊಂಡಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಕೊಂಡ ಮಾಡೋಕ್ಕೋಸ್ಕರ, ಕೆಂಡ ಮಾಡೋಕ್ಕೋಸ್ಕರ ಏನಂತಾರೆ ಅದು ನನಗೆ ಹೇಳೋಕ್ಕೆ ಬರಲ್ಲ, ಆ ರೀತಿ ಅಣಿ ಮಾಡ್ಕೊತಾ ಇರ್ತಾರೆ.
ಗಾಡಿ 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 ಬರ್ತಾ ಇದ್ದೀನಿ.
ಬಂತ
ಈಗ ಮಾಡಿ, ಈಗ ಮಾಡಿ, ವಿಡಿಯೋ ಈಗ ಮಾಡು.
ಅವನ್ನ ಕರ್ಕೊ, ಅವನ್ ಕರ್ಕೊ. ಏ ಒಳ್ಳೆ ಟೈಮಿಗೆ ಹೋಗಿದೀನಲ್ವಾ.
ಈಗ ದೇವಸ್ಥಾನದಿಂದ ನೋಡಿ ಚಿಕ್ಕೆರೆ ಕರ್ಕೊಂಡು ಬಂದಾಯಿತು ದೇವ್ರನ್ನ. ಈಗ ಹೋಮ ಮತ್ತು ಅಲಂಕಾರ ಎಲ್ಲ ನಡೆಯುತ್ತೆ.
ಸಿಕ್ಕಿದ್ರ ನೀವೇ? ಸರಿ ಸರಿ. ಅವ್ಳು ಬಂದವ್ ಕೇಳು.
ಇಷ್ಟೊತ್ತಿಗೆ ಸರಿಸುಮಾರು ಮಧ್ಯರಾತ್ರಿ ಆಗಿತ್ತು ನಾವೆಲ್ಲ ಅಲ್ಲಿ ಕೂತ್ಕೊಂಡಾಗ.
Part one, part two.
ಈಗ ರೆಕಾರ್ಡಿಂಗ್
ಅವಾಗ್ಲೇ
ಫಸ್ಟ್ ಇದ್ದ ಮಾಡು.
ನೋಡಲ್ಲ ಬಿಡು. ನೋಡ್ಲಿ ನೋಡ್ಲಿ
ನೋಡಿ, ಈ ಥರ ಆಟ ಯಾರೆಲ್ಲ ಆಡಿದ್ದೀರಾ ಚಿಕ್ಕ ವಯಸ್ಸಿನದ್ದು? Sweet memories.
ಹಂಗಲ್ಲ.
ಹೆಂಗಪ್ಪ ಆಡೋದು? ಅಯ್ಯಯ್ಯೋ,
ಅದೇ ಕಣೋ ಮಾಡ್ತಾ ಇದ್ದಿದ್ದು. ಲೇ, ನಾನ್ ಮೊನ್ನೆ ಕೊಡಿಲಿ. ನೀನೇ ಚೆನ್ನಾಗ್ ಆಡ್ತಿದ್ದೀರ.
ಕೊಡು, ಹಾಡ್ಕೊಡ್ತೀವಿ.
ಕೊಡೋ ಇಲ್ಲಿ.
ಪ್ರತೀಕ್ ಕೊಡಿಲಿ, ಪ್ರತೀಕ್ ಪ್ರತೀಕ್ ಕೊಡಿಲಿ, ಕೊಡಿಲಿ, ಕೊಡಿಲಿ.
ಆಲೋಚನೆ ಮಾಡ್ತಾರೆ.
ಏ ಬೈತಾರೆ.
ಯಾರು ಇನ್ನೂ ಅಲೋ ಅಂದಿಲ್ಲ ಅಂತ
ಆ
ಅಲ್ಲಿ ಸಂತೋಷ ಬಂದ ನೋಡಲ್ಲಿ.
ಎಷ್ಟು ಕೂರ್ತು?
ಅಲ್ಲಿ ಕೂತ್ಕೊ ನೋಡಿ, ಸೈಲೆಂಟ್ ಕೂತ್ಕೊ ಬಿಡು, ನಾನು ಬಟ್ಟೆ
ಅಲ್ಲಿವರೆಗೂ ಹೋಗುತ್ತೆ, ಕುತ್ಕೋತಾ ಇಲ್ವಲ್ಲ.
ಆ ಏ ವಾವ್, ಏ ತ್ರೀ ಫೋರ್ ಕೂತ್ಕೊಂತು. ಏ ಸಖತ್ತಾಗಿ ಕೂತ್ಕೊಂತು.
ಚಿಕ್ಕವಳಿರುವಾಗ ಎಷ್ಟು ಆಡ್ತೀನಿ.
ಏ
ಏಯ್, ಹೋಯ್ತು, ಒಳಗೋಯ್ತು.
ಒಳ್ಳೆ ಟೈಮ್ ಪಾಸ್ ಅಲ್ಲ ಅವಾಗ ಚಿಕ್ಕವರಿದ್ದಾಗ ನಾವೆಲ್ಲ ಇದ್ರೆಲ್ಲ ಆಡ್ತಾ ಇದ್ದಿದ್ದು. ಫುಲ್ ಕೂರಿಸ್ದಾ
ಇನ್ನ ಇನ್ ಕೆಳಗ್ ಬರ್ಬೇಕು. ಇಲ್ಲಿ ಇಷ್ಟು ಕೂತಿದೆ ನೋಡಿ.
ನೋಡಿ, ನಮ್ಮ ಚಿಕ್ಕ ಹುಡುಗಿ ಆಡ್ತಾ ಇರೋದು.
ನೋಡೋ, ಎಷ್ಟು ಕೂರ್ಸಿದೀನಿ ನೋಡೋ, ನೋಡೋ, ನೋಡೋ.
ಎಲ್ಲ ಎಲ್ಲ ತೋರ್ಸು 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 ಎಷ್ಟು.
ಅದ್ ಕೆಳಗ್ ಬಿದ್ರೆ ತಾನೆ.
ಹಾಂ, ಫುಲ್ ಕೂರಿಸ್ಬಿಡು ಮತ್ತೀಗ ಬೇಗ.
ಅದ್ ಕೆಳಗ್ ಬೀಳ್ತಿಲ್ಲ.
<laughs>